ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು Harihara ಬರೆದಂತಹ ಮಾದಾರ ಚೆನ್ನಯ್ಯನ ರಗಳೆ ಅನ್ನುವಂತಹ ಕಾವ್ಯದ ಸಾರಾಂಶ ಮತ್ತು ಪ್ರಶ್ನೆಗಳನ್ನು ಹೇಳ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. Harihara ರಗಳೆಯ ಕವಿ ಎಂದೇ ಪ್ರಸಿದ್ಧನಾಗಿರುವವನು. ಇವನು ಬರೆದಂತಹ ಕೃತಿ ಗಿರಿಜಾ ಕಲ್ಯಾಣ, ಹಾಗೆ ಪಂಪಾ ಶತಕ, ರಕ್ಷಾ ಶತಕ, ಮುಡಿಗೆಯ ಅಷ್ಟಕ ಹಾಗೂ ಶಿವಗಣದ ರಗಳೆ. ಇಲ್ಲಿ ಈ ಒಂದು ಕಾವ್ಯದ ಈ ರಗಳೆ ಕಾವ್ಯದ ಆಶಯ ಮಾದಾರ ಚೆನ್ನಯ್ಯನ ರಗಳೆ ಅನ್ನುವಂಥದ್ದು. ಶಿವಭಕ್ತರಲ್ಲಿ ಒಬ್ಬನಾದಂತಹ ಮಾದಾರ ಚೆನ್ನಯ್ಯ, ಇವನಲ್ಲಿ ಇರುವಂತಹ ಗುಪ್ತ ಭಕ್ತಿಯನ್ನು ಇಡೀ ಲೋಕಕ್ಕೆ ಪ್ರಕಟಪಡಿಸಬೇಕು ಅನ್ನುವಂತಹ ಒಂದು ಶಿವನ ಇಚ್ಛೆಯನ್ನು ಸ್ವಾರಸ್ಯಪೂರ್ಣವಾಗಿ ಇಲ್ಲಿ ವಿವರಿಸುವಂಥದ್ದು ಈ ರಗಳೆಯ ಮೂಲ ಆಶಯ. ಇನ್ನು ಈ ಕಥೆಯ ಪ್ರಾರಂಭದಲ್ಲಿ ಶಿವಭಕ್ತರಿಗೆ ತವರು ಮನೆ ಆಗಿರುವಂತಹ ಚೋಳ ದೇಶ. ಈ ಚೋಳ ದೇಶದಲ್ಲಿ ಇಡೀ ಎಲ್ಲಿ ನೋಡಿದರೂ ಕೂಡ ಸಸ್ಯಗಳಿಂದ ಹಸಿರು ಸಮೃದ್ಧಿಯಿಂದ ಕೂಡಿರುವಂಥದ್ದು. ಕಾವೇರಿ ನದಿ ಹರಿಯುತ್ತಾ ಇತ್ತು. ಆ ಕಾವೇರಿ ನದಿ ಹೇಗೆ ಇತ್ತು ಅಂದರೆ ಶಿವಭಕ್ತಿ ರಸ ಹರಿಯುವಂತೆ ಇತ್ತು. ಹಾಗೆ ಆ ಒಂದು ಪಟ್ಟಣದಲ್ಲಿ ಅಥವಾ ಚೋಳ ದೇಶದಲ್ಲಿ ಕರಿಕಾಲ ಚೋಳ ಎನ್ನುವಂಥ ಒಬ್ಬ ರಾಜ ಇದ್ದ. ಅವನು ಕೂಡ ಶಿವಭಕ್ತನಾಗಿದ್ದ. ಹಾಗೆ ಮಾದಾರ ಚೆನ್ನಯ್ಯ ಅನ್ನುವಂಥ ಒಬ್ಬ ಶಿವಭಕ್ತ. ಅವನು ಜಾತಿಯಲ್ಲಿ ಮಾದ ಜಾತಿಗೆ ಅಥವಾ ಮಾದಾರ ಜಾತಿಗೆ ಸೇರಿದವನಾದರೂ ಕೂಡ, ಅಂದರೆ ಕೆಳವರ್ಗಕ್ಕೆ ಸೇರಿದವನಾದರೂ ಕೂಡ, ಯಾಕೆ ಕೆಳವರ್ಗ ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾರೆ ಅಂದರೆ, ಹಿಂದಿನ ಕಾಲದಲ್ಲಿ ಕೆಳವರ್ಗದವರು ಭಕ್ತಿಯನ್ನು ಮಾಡಲಿಕ್ಕಿರಲಿಲ್ಲ. ಅದೇನಿದ್ರೂ ಕೂಡ ದೇವರು ಅನ್ನುವಂಥದ್ದು ಉಳ್ಳವರ ಸೊತ್ತು, ಅಂದರೆ ಮೇಲ್ವರ್ಗದವರ ಸೊತ್ತಾಗಿತ್ತು. ಹಾಗಾಗಿ ಇಲ್ಲಿ ಸ್ವಲ್ಪ ವಿಶೇಷ ಅನ್ನಿಸ್ತದೆ. ಅವನು ಮಾದಾರ ಚೆನ್ನಯ್ಯ, ಅವನಿಗೂ ಶಿವಭಕ್ತಿ ಇತ್ತು. ಅವ ಗುಪ್ತ ಶಿವಭಕ್ತನಾಗಿದ್ದ. ಅಂದರೆ ತನ್ನ ಒಳಗೆ ಇರುವಂತಹ ಆ ಭಕ್ತಿಯನ್ನು ಯಾರೂ ಕೂಡ ತಿಳಿಯದ ರೀತಿಯಲ್ಲಿ ಅವನು ಆ ಭಕ್ತಿಯನ್ನು ಮಾಡ್ತಾ ಇದ್ದ. ಹಾಗೆಯೇ ನಿತ್ಯ ನೋಟಕ್ಕೆ ಮೇಲ್ನೋಟಕ್ಕೆ ಕಾಣುವ ಹಾಗೆ ಅವನು ಚೋಳ ದೇಶದ ರಾಜ ಕರಿಕಾಲ ಚೋಳ, ಆತನ ಕುದುರೆಗೆ, ಅಂದರೆ ಆತನ ಅರಮನೆಯ ಕುದುರೆಗಳು ಎಷ್ಟಿರ್ತವೋ ಆ ಕುದುರೆಗಳಿಗೆಲ್ಲ ಹುಲ್ಲು ತಂದು ಹಾಕುವಂಥ ಕಾಯಕವನ್ನು ಅವನು ಮಾಡ್ತಾ ಇದ್ದ. ಅಂದರೆ ಇವಿಷ್ಟು ಅವನ ಕಾಯಕವಾಗಿತ್ತು. ಅವನ ಒಳಗಿನ ಶಿವಭಕ್ತಿ, ಗುಪ್ತವಾಗಿ ಇರುವಂತಹ ಶಿವಭಕ್ತಿ, ಮೇಲೆ ಇರುವಂತಹ ಕಾಯಕ ಯಾವುದು ಕೆಲಸವನ್ನು, ಕುದುರೆಗೆ ಹುಲ್ಲನ್ನು ತಂದು ಹಾಕುವಂತಹ ಕೆಲಸ. ಇದು ಒಂದು ರೀತಿಯಲ್ಲಿ ಅವನ ಒಳಗಿನ ಆ ಗುಪ್ತ ಭಕ್ತಿ ನೆಲದ ಮರೆಯ ನಿಧಾನ. ಅಂದರೆ ನೆಲದ ಮರೆಯ ನಿಧಾನ ಅಂದರೆ ನೆಲದ ಒಳಗೆ ಯಾರೂ ಅರಿಯದ ರೀತಿಯಲ್ಲಿ ಸಂಪತ್ತು ಇರ್ತದಂತೆ. ಆ ರೀತಿ ಅವನ ಮನದ ಒಳಗೆ ಶಿವಭಕ್ತಿ ಇತ್ತು.
ಹೀಗೆ ಒಂದು ದಿವಸ ಏನಾಗ್ತದೆ ಅಂದರೆ, ಈ ಶಿವಭಕ್ತನು ಅವನು ಕೂಡ ತಾನು ಊಟ ಮಾಡುವ ಮೊದಲು ಅವನು ಶಿವನಿಗೆ ಅರ್ಪಣೆ ಮಾಡಿ ಬಿಡ್ತಾ ಇದ್ದ. ಶಿವನಿಗೆ ನೈವೇದ್ಯ ಇಡುವಷ್ಟು ಅವನಲ್ಲಿ ಅಂತಹ ಒಂದು ಸಂಪತ್ತಿರಲಿಲ್ಲ. ಕರಿಕಾಲ ಚೋಳ ಏನೆಲ್ಲ ಇಡ್ತಾನೋ ಆ ರೀತಿಯಲ್ಲಿ ಅವನಲ್ಲಿ ಸಂಪತ್ತು ಇರಲಿಲ್ಲ. ಇವನೇನು ಮಾಡ್ತಾನೆ, ಒಂದು ದಿವಸ ಈ ಮಾದಾರ ಚೆನ್ನಯ್ಯ ದಿನದ ಹಾಗೆ ಹುಲ್ಲನ್ನು ತಂದು ಹಾಕಿದ ನಂತರ ಮನೆಗೆ ಬಂದು ಶಿವನನ್ನು ಧ್ಯಾನ ಮಾಡಿ ಪೂಜೆಯನ್ನು ಮಾಡಿ ಅವನು ಅವನ ಹೆಂಡತಿ ನೀಡಿದಂತಹ ಗಂಜಿಯನ್ನು, ಅಂಬಲಿಯನ್ನು ಊಟ ಮಾಡುವಂಥದ್ದಿರ್ತದೆ. ಆಗ ಶಿವನು ಏನು ಮಾಡ್ತಾನೆ, ಅವನಿಗೆ ಅರಿಯದ ರೀತಿಯಲ್ಲಿ ಆ ಮಾದರ ಚೆನ್ನನೊಂದಿಗೆ ಊಟ ಮಾಡ್ತಾನೆ. ಯಾರು ಮಾದರ ಚೆನ್ನ ಆತನಿಗೆ ಗೊತ್ತಾಗದ ಹಾಗೆ ಅವ ಶಿವಾರ್ಪಣ ಅಂತ ಏನನ್ನು ನೀಡಿದ್ದಾನೋ ಅವನು ಅದನ್ನು ಸ್ವೀಕರಿಸ್ತಾನೆ. ಅಂದರೆ ಹೀಗೆ ಮಾದರ ಚೆನ್ನಯ್ಯನಿಗೆ ಅವನ ಭಕ್ತಿಗೆ 60 ವರ್ಷಗಳು ಕಳೆದಿರ್ತದೆ. ಆಗ ಅವನು ಇಡೀ ಲೋಕಕ್ಕೆ ನಾನು ಇವನ ಇದನ್ನು ತೋರಿಸ್ತೇನೆ, ಆ ಒಂದು ಭಕ್ತಿಯನ್ನು ತೋರಿಸ್ತೇನೆ ಅಂತ ಯೋಚನೆ ಮಾಡಿಕೊಂಡು ಅವನು ಕೊಟ್ಟದ್ದನ್ನು ಸ್ವೀಕರಿಸಿರ್ತಾನೆ. ಈಚೆ ಕರಿಕಾಲ ಚೋಳ ಏನು ಮಾಡ್ತಾನೆ, ಕರಿಕಾಲ ಚೋಳ ಅವನು ರಾಜನಾಗಿದ್ದವನು. ಅವನು ಬಗೆ ಬಗೆಯ ಆಹಾರ ಭಕ್ಷ್ಯ ಭೋಜ್ಯಗಳನ್ನು ಶಿವನ ಎದುರಿಗೆ ಬಡಿಸ್ತಾನೆ. ಆ ದಿನ ಮಾತ್ರ ಶಿವ ಅದನ್ನು ಸ್ವೀಕರಿಸುವುದಿಲ್ಲ. ಶಿವ ಸ್ವೀಕರಿಸದೇ ಇದ್ದುದನ್ನು ನೋಡಿ ಅವನು ಬಹಳಷ್ಟು ಬೇಸರಗೊಳ್ತಾನೆ, ತನ್ನನ್ನು ತಾನು ಕೊಂದುಕೊಳ್ಳಿಕ್ಕೆ ನೋಡ್ತಾನೆ. ಆವಾಗ ಶಿವ ಪ್ರತ್ಯಕ್ಷನಾಗಿ ಅವನು ಹೇಳ್ತಾನೆ, ಇಲ್ಲ, ನಿನ್ನ ಮೇಲೆ ನನಗೆ ಸಿಟ್ಟಿಲ್ಲ, ನಾನು ಚೆನ್ನಯ್ಯನೊಂದಿಗೆ, ಮಾದರ ಚೆನ್ನಯ್ಯನೊಂದಿಗೆ ನಾನಿವತ್ತು ಊಟ ಮಾಡಿದ್ದೇನೆ ಅಂತ ಹೇಳುವಂಥದ್ದು. ಅಲ್ಲಿ ಆ ನಂತರ ಅವನು ಇವನು ಕರಿಕಾಲ ಚೋಳ ಇವನನ್ನು ಹುಡುಕಿಕೊಂಡು ಹೋಗುವಂಥದ್ದು, ಯಾರನ್ನು ಮಾದರ ಚೆನ್ನನನ್ನು ಹುಡುಕಿಕೊಂಡು ಹೋಗುವಂಥದ್ದು, ಇಂಥದ್ದೆಲ್ಲ ಕಥೆಗಳು ಬರ್ತವೆ. ಸರಿ ವಿದ್ಯಾರ್ಥಿಗಳೇ, ಇದಕ್ಕೆ ಸಂಬಂಧಿಸಿದ ಹಾಗೆ ನಾನು ಪ್ರಶ್ನೆಗಳನ್ನು ಹೇಳ್ತೇನೆ. ಅಂದರೆ ಕೆಲವೊಂದು ವಿದ್ಯಾರ್ಥಿಗಳು ಸಾರಾಂಶವನ್ನು ಹಾಕಲಿಕ್ಕೆ ಹೇಳ್ತಾರೆ. ಸಾರಾಂಶವನ್ನು ಹಾಕಿದಾಗ ಕೆಲವೊಂದು ವಿದ್ಯಾರ್ಥಿಗಳು ಹೇಳ್ತಾರೆ ಸಾರಾಂಶ ಬೇಡ, ನಮಗೆ ಪ್ರಶ್ನೆಗಳನ್ನು ಹೇಳಿ, ಆ ಪ್ರಶ್ನೆಗಳನ್ನು ಹೇಳ್ತಾ ಅದಕ್ಕೆ ಉತ್ತರವನ್ನು ಹೇಳಿ ಹೇಳ್ತಾರೆ. ಹಾಗಾಗಿ ಕೆಲವೊಂದು ಪಾಠಗಳ ಸಾರಾಂಶವನ್ನು ಹಾಕಿದ್ದೇನೆ, ಕೆಲವೊಂದು ಪಾಠಗಳ ಪ್ರಶ್ನೆ ಹೇಳಿ ಅದರ ಉತ್ತರವನ್ನು ಹೇಳ್ತಾ ಹೋಗ್ತೇನೆ. ಮೊದಲ ಪ್ರಶ್ನೆ ನೋಡಿ, ಒಟ್ಟಿಗೆ 2 ಪ್ರಶ್ನೆಗಳಿವೆ, 8 ಅಂಕದ ಪ್ರಶ್ನೆ. ಆ 8 ಅಂಕದ ಪ್ರಶ್ನೆ ಈ ರೀತಿ ಇದೆ. ಚೆನ್ನಯ್ಯನ ಗುಪ್ತ ಭಕ್ತಿಯನ್ನು ಶಿವ ಜಗತ್ತಿಗೆ ತೋರಿಸಿದ ಸಂದರ್ಭವನ್ನು ವಿವರಿಸಿರಿ, ಅಥವಾ ಚೆನ್ನಯ್ಯ ಶಿವನೊಂದಿಗೆ ಕೋಪಿಸಿಕೊಳ್ಳಲು ಕಾರಣವೇನು, ಅದರ ಪರಿಣಾಮವೇನು? ಈ 2 ಪ್ರಶ್ನೆಗಳು ಬಂದಾಗ ನೀವು ಉತ್ತರ ಈ ರೀತಿಯಾಗಿ ನಾನು ಮುಂದೆ ಹೇಳ್ತೇನೆ ನೋಡಿ, ಅದೇ ರೀತಿಯಲ್ಲಿ ಬರೆಯಿರಿ.
Harihara ನ ಶ್ರೇಷ್ಠ ರಗಳೆಗಳಲ್ಲಿ ಒಂದಾದಂತಹ ಮಾದರ ಚೆನ್ನಯ್ಯನ ರಗಳೆಯಲ್ಲಿ ಮಾದರ ಚೆನ್ನಯ್ಯನ ಗುಪ್ತ ಭಕ್ತಿಯನ್ನು ಲೋಕಕ್ಕೆ ಪ್ರಕಟಿಸಬೇಕು ಅಂತ ನಿರ್ಧರಿಸಿಕೊಂಡಂತಹ ಶಿವ ಒಂದು ದಿನ ಚೆನ್ನಯ್ಯನೊಂದಿಗೆ ಕೂಡಿಕೊಂಡು ಅಂಬಲಿಯನ್ನು ಉಣ್ಣುತ್ತಾನೆ. ಹೀಗೆ ಇರಲು ಒಂದು ದಿನ ಸೂರ್ಯೋದಯವಾಗುತ್ತಿದ್ದಂತೆಯೇ ಪ್ರತಿದಿನದಂತೆ ಶಿವ ದೇವಸ್ಥಾನಕ್ಕೆ ಬಂದಂತಹ, ಶಿವನ ದೇವಾಲಯಕ್ಕೆ ಬಂದಂತಹ ಕರಿಕಾಲ ಚೋಳ ಶಿವಪೂಜೆಯನ್ನು ಮಾಡಿ ದೇವಾನ್ನ, ದಿವ್ಯಾನ್ನ, ಅಮೃತಾನ್ನಗಳನ್ನು ಶಿವನಿಗೆ ಅರ್ಪಿಸುತ್ತಾನೆ. ಆದರೆ ಶಿವ ಆ ದಿನ ಎಂದಿನಂತೆ ಆ ಚೋಳ ಅರ್ಪಿಸಿದ್ದನ್ನು ಸ್ವೀಕರಿಸುವುದಿಲ್ಲ. ಇದನ್ನು ಸ್ವೀಕರಿಸದೇ ಇದ್ದುದನ್ನು ಅವನು ಆ ಜವನಿಕೆಯನ್ನು ಸರಿಸಿ ನೋಡ್ತಾನೆ. ಕಿವಿಗೊಟ್ಟು, ಅಂದರೆ ಶಿವನು ಸ್ವೀಕರಿಸಿದಂತಹ ಶಬ್ದ ಧ್ವನಿ ಕೇಳ್ತದೋ ಅಂತ ಶಿವ ಆ ಶಿವನ ಆ ಒಂದು ಸ್ವೀಕರಿಸುವಂತಹ ಶಬ್ದ ಕೇಳ್ತದೋ ಅಂತ ಯೋಚನೆ ಮಾಡಿಕೊಂಡು ಅವನು ಕಿವಿಗೊಟ್ಟು ಕೇಳ್ತಾನೆ ಚೋಳ. ಆದರೆ ಅಂತಹ ಶಬ್ದ ಯಾವುದೂ ಬರಲಿಲ್ಲ ಅಂತ ಯೋಚನೆ ಮಾಡಿಕೊಂಡು ತಾನಿನ್ನು ಬದುಕುವುದಿಲ್ಲ ಅಂತ ನಿಶ್ಚಯಿಸಿ ಕತ್ತಿಯಿಂದ ಇರಿದುಕೊಂಡು ತನ್ನ ಕೊರಳನ್ನು ಇರಿದುಕೊಳ್ಳಿಕ್ಕೆ ಸಿದ್ಧತೆ ಮಾಡ್ತಾನೆ, ಮುಂದಾಗ್ತಾನೆ. ಆಗ ಶಿವ ಆತನನ್ನು ತಡೆದು, ಚೋಳ, ವಿಚಾರವಿಲ್ಲದೆ ಹೀಗೆ ಮಾಡುವುದೇ? ಇಂದು ಚೆನ್ನಯ್ಯನೊಂದಿಗೆ ಕೂಡಿ ಊಟ ಮಾಡಿದೆ, ನನಗೆ ಹಸಿವಿಲ್ಲ. ಎಲ್ಲ ಪಾಕಗಳನ್ನು ಭಕ್ಷ್ಯ ಭೋಜ್ಯಗಳನ್ನು ಮೀರಿದಂತಹ ಸವಿ ಚೆನ್ನಯ್ಯನ ಅಂಬಲಿಯಲ್ಲಿ ಇತ್ತು ಅಂತ ವರ್ಣಿಸಿ ಹೇಳ್ತಾನೆ. ಇದನ್ನು ಕೇಳಿ ಆಶ್ಚರ್ಯಗೊಂಡಂತಹ ಕರಿಕಾಲ ಚೋಳ, ಶಿವನು ಹೀಗೆ ಉಣ್ಣುವುದುಂಟೆ? ಆ ಶಿವನು ಉಣಲಿತ್ತ ಶರಣನನ್ನು ನಾನು ನೋಡಲೇಬೇಕು, ಆತನ ಕೃಪೆಯನ್ನು ಸಂಪಾದಿಸಲೇಬೇಕು ಎಂದು ತನ್ನ ಪರಿವಾರದ ಜನರೊಂದಿಗೆ, ರಾಜರೊಂದಿಗೆ ಕಾಲ್ನಡಿಗೆಯಲ್ಲೇ ಮಾದರ ಚೆನ್ನಯ್ಯನ ಮನೆಯನ್ನು ಹುಡುಕುತ್ತಾ ಬರುತ್ತಾನೆ. ದಾರಿಯುದ್ದಕ್ಕೂ ಚೆನ್ನಯ್ಯನನ್ನು ನೋಡಿದಿರಾ? ಚೆನ್ನಯ್ಯನ ಮನೆ ಯಾವುದು ಎಂದು ಕೇಳುತ್ತಾ ದೊಡ್ಡ ಕೇರಿಯೊಳಗೆ ಬರುತ್ತಾನೆ. ಅಲ್ಲಿ ಎಲ್ಲರ ಹತ್ತಿರವೂ ವಿಚಾರಿಸಲಾಗಿ ಕೆಲವರು ಚೆನ್ನಯ್ಯನ ಮನೆಯನ್ನು, ಆ ಗುಡಿಸಲನ್ನು ತೋರಿಸುತ್ತಾರೆ. ಆದರೆ ತನ್ನ ಗುಪ್ತ ಭಕ್ತಿ ಈ ರೀತಿ ಜನರಿಗೆ, ಅದು ಕೂಡ ಚೋಳನಿಗೆ ಗೊತ್ತಾಯ್ತಲ್ಲ ಅಂತ ಚೆನ್ನಯ್ಯನಿಗೆ ಬಹಳಷ್ಟು ಬೀಕಲಾಟ ಆಗ್ತದೆ. ಎಲ್ಲಿ ತನ್ನ ಗುಪ್ತ ಭಕ್ತಿ ಬಯಲಾಗ್ತದೋ ಎಂದು ಆತ ತನ್ನ ಗುಡಿಸಲಿನಲ್ಲೇ ಬಹಳಷ್ಟು ಕುಗ್ಗಿ ಹೋಗುತ್ತಾನೆ, ಬಾಡಿ ಹೋಗುತ್ತಾನೆ. ಶಂಕರ, ಅರಮನೆಯ ಚಾರರೇಕೆ, ನಾನೇಕೆ, ಅರಸನೇಕೆ, ನನ್ನ ಮನೆಯೇಕೆ? ನಾನು ಭಕ್ತನೆಂದು ತಿಳಿಯದಿದ್ದರೆ ಸಾಕು ಬದುಕುತ್ತೇನೆ, ಭಕ್ತನೆಂದು ತಿಳಿದ ಮೇಲೆ ನಾನೆಂತೂ ಬದುಕುವೆನು, ಏನಾಗುವುದೋ ಶಿವನೇ ಬಲ್ಲ ಎಂದು ಆ ಚೆನ್ನಯ್ಯ ಯೋಚನೆ ಮಾಡುತ್ತಿರಲು ಚೋಳರಾಜ ತನ್ನ ಪರಿವಾರದೊಂದಿಗೆ ಆತನ ಗುಡಿಸಲಿನ ಒಳಗೇ ಬರುತ್ತಾನೆ. ಚೆನ್ನಯ್ಯನ ಗುಡಿಸಲಿಗೆ ಬಂದು ಆತ ಒಳಗೆ ಇರುವುದನ್ನು ಕಂಡಂತಹ ಆ ಕರಿಕಾಲ ಚೋಳ ಚೆನ್ನಯ್ಯನ ಪಾದಗಳ ಮೇಲೆ ಬೀಳುತ್ತಾನೆ. ಚೆನ್ನಯ್ಯನ ಪಾದದ ಧೂಳಿಯನ್ನು ತನ್ನ ಕಣ್ಣುಗಳಿಗೆ ಒತ್ತಿಕೊಳ್ಳುತ್ತಾನೆ. ಅಲ್ಲದೆ ಚೆನ್ನಯ್ಯನ ಪಾದಗಳನ್ನು ಬಲವಾಗಿ ಹಿಡಿದುಕೊಂಡು ನಾನು ನಿನ್ನ ಪಾದವನ್ನು ಬಿಡುವುದಿಲ್ಲ ಅಂತ ಹೇಳುತ್ತಾನೆ. ಆಗ ಚೆನ್ನಯ್ಯ ಹೇಳ್ತಾನೆ, ಏನಯ್ಯ ಚೋಳರಾಜನೇ, ನೀನು ಹೀಗೆ ಬರುವುದೇ, ನೀನು ಹೀಗೆ ಮಾಡುವುದೇ, ಅದು ಕೂಡ ನನ್ನ ಜಾತಿಯನ್ನು ತಿಳಿಯದೆ ಹೀಗೆ ವರ್ತಿಸುವುದೇ? ನನ್ನಾಣೆ, ನನ್ನ ಕಾಲು ಬಿಡು ಚೋಳ ಎಂದು ಹೇಳುತ್ತಾನೆ. ಅದಕ್ಕೆ ಒಪ್ಪದಂಥ ಚೋಳ, ದೇವನೊಲಿದನ ಕುಲವೇ ಸತ್ಕುಲ, ಘನ ಮಹಿಮನೊಲಿದನ ಜಾತಿಯೇ ನಿರ್ಮಲ ಜಾತಿ, ಶಿವನೊಡನೆ ಉಂಡ ನಿಮ್ಮ ಜಾತಿಗೆ ನಾನು ಸರಿಯೇ ಸರ್ವಜ್ಞ, ನಿನ್ನ ಕೆರವಿಗೆ, ಕೆರವು ಅಂದರೆ ಪಾದರಕ್ಷೆ, ನಿನ್ನ ಕೆರವಿಗೆ ನನ್ನ ಶಿರ ಸಮಾನವೇ, ಶಿರ ಅಂದರೆ ತಲೆ, ನಿಮ್ಮ ಪಾದವನ್ನು ಬಿಡೆನಯ್ಯ, ನಿಮ್ಮ ಪಾದವನ್ನು ಬಿಟ್ಟು ಬಾಳುವವನು ನಾನೇ, ಶಿವನನ್ನು ಬಿಟ್ಟು ನರಕದಲ್ಲಿ ಆಳುವೆನೆ, ಹಲವು ಮಾತೇಕೆ, ಶಿವನಲ್ಲಿಗೆ ನಡೆಯಿರಿ, ನನ್ನಲ್ಲಿಗೆ ಹೋಗೋಣ, ಹಾಗೆ ಕುಲಗೋತ್ರದ ಇರುವಿಕೆಯನ್ನು ನೀವು ಹೇಳಿ ಅಂತ ಹೇಳಿ ಚೆನ್ನಯ್ಯನನ್ನು ತನ್ನ ಆನೆಯ ಮೇಲೆ ಕುಳ್ಳಿರಿಸಿಕೊಂಡು ಶಿವನ ದೇವಾಲಯಕ್ಕೆ ಬರುತ್ತಾನೆ. ಕೈಕೊಟ್ಟು ಚೆನ್ನಯ್ಯನನ್ನು ಆನೆಯಿಂದ ಇಳಿಸುತ್ತಾನೆ. ಶಿವ ದೇವಾಲಯದ ಒಳಗೆ ಕರೆತರುತ್ತಾನೆ. ಚೆನ್ನಯ್ಯನಿಗೆ ಶಿವನನ್ನು ತೋರಿಸುತ್ತಾನೆ. ಚೆನ್ನಯ್ಯನಾದನು ಅವನೇನು ಮಾಡ್ತಾನೆ, ಅವನು ಬಹಳ ಸಂಕೋಚ ಸ್ವಭಾವದವನು. ಅವನಿಗೆ ತನ್ನ ಭಕ್ತಿ ಉಳಿದ ಕಡೆಯೆಲ್ಲ ಬಹಿರಂಗವಾಯ್ತಲ್ಲ ಅಂತ ಅವನಿಗೆ ಬಹಳಷ್ಟು ಬೇಸರ. ಅವನೇನು ಮಾಡ್ತಾನೆ, ಶಿವನ ಮೇಲೆ ಬಹಳಷ್ಟು ಕೋಪಿಸಿಕೊಳ್ತಾನೆ. ಶಿವನೇ, ನೀನು ಹೀಗೆ ಚೋಳನಿಗೆ ದೂರುವುದೇ? ಚೋಳನಿಂದ ಹಿಡಿದು ತರಿಸಿಕೊಳ್ಳುವಂಥ ತಪ್ಪು ನಾನೇನು ಮಾಡಿದೆ ಹೇಳಯ್ಯ? ನಿನ್ನಲ್ಲಿ ನಾನು ಪದವಿಯನ್ನು ಬೇಡಿದ್ದೇನೆ, ಅರಿಯದೇ ಅಂಬಲಿಯನ್ನು ಅರ್ಪಿಸಿದರೆ ಹೀಗೆ ಕೊಲ್ಲುವುದೇ ನನ್ನನ್ನು? ನನ್ನ ಭಕ್ತಿ ಲೋಕಕ್ಕೆ ಬಯಲಾಯಿತು. ಈ ಭಕ್ತಿ ಒಳ್ಳೆ ಕಷ್ಟವನ್ನು ನನಗೆ ತಂದಿಟ್ಟಿತು. ಇನ್ನು ಈ ಲೋಕದಲ್ಲಿ ನಾನು ಇರುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿ ಆತನೂ ಕೂಡ ಕತ್ತಿಯನ್ನು ಹೊರ ತೆಗೆದು ಕೊರಳಿಂದ ಚುಚ್ಚಿಕೊಳ್ಳಲು ಅವನು ತನ್ನನ್ನು ತಾನು ಕೊಂದುಕೊಳ್ಳಲು ಸಿದ್ಧನಾಗುತ್ತಾನೆ. ಆಗ ಶಿವ ಶಿವಲಿಂಗದಿಂದ ಪ್ರತ್ಯಕ್ಷನಾಗಿ ಚೆನ್ನಯ್ಯನನ್ನು ಹಿಡಿದುಕೊಂಡು, ಚೆನ್ನಯ್ಯ, ನೀನು ತಿಳಿದವನಾಗಿಯೂ ಅವಿಚಾರದಿಂದ ಹೀಗೆ ಮಾಡುವುದೇ? ಮರೆತು ಚೋಳನಿಗೆ ಹೇಳಿದ ಮಾತ್ರಕ್ಕೆ ಇಷ್ಟೊಂದು ಕೋಪವೇಕೆ? ತಿಳಿಯದೇ ಹೇಳಿದೆ ಚೆನ್ನ, ಸಹಿಸಿಕೋ, ಆವೇಶವೇಕೆ ಎಂದು ಚೆನ್ನಯ್ಯನಿಗೆ ಸಮಾಧಾನ ಮಾಡುತ್ತಾನೆ. ನಂತರ ಶಿವ ಚೋಳನಿಗೆ ಚೆನ್ನಯ್ಯನನ್ನು ತೋರಿಸಿ, ಚೋಳ, ಗುಪ್ತಾರ್ಚನೆಯ ಮೋಹಿಯನ್ನು, ಆಡಂಬರವನ್ನು ತ್ಯಜಿಸಿದ ಲಿಂಗಾಭಿಮಾನಿಯನ್ನು ನೋಡು. ಅದು ಮಾದರ ಚೆನ್ನ, ಗುಪ್ತ ಭಕ್ತಿಯ ಚೆನ್ನ, ಗುರುತರ ಆಜ್ಞೆಯ ಚೆನ್ನ, ಗುಪ್ತ ಗುಣನಿಧಿ ಚೆನ್ನ, ನನ್ನ ಭಕ್ತಿಯ ಚೆನ್ನ ಎಂದು ಚೆನ್ನಯ್ಯನನ್ನು ಕೊಂಡಾಡುತ್ತಾನೆ. ನಂತರ ಗಗನದಿಂದ ಹೂಮಳೆ ಸುರಿಯುತ್ತದೆ, ಅಂದರೆ ದೇವತೆಗಳೆಲ್ಲ ಪುಷ್ಪವೃಷ್ಟಿ ಮಾಡ್ತಾರೆ. ದುಂದುಭಿ ಸಮೂಹ ಗಗನದಲ್ಲಿ ಮೊಳಗುತ್ತದೆ. ದುಂದುಭಿ ಸಮೂಹ ಅಂದರೆ ಮಂಗಳವಾದ್ಯಗಳ ಸಮೂಹಗಳು ಮೊಳಗುತ್ತವೆ. ನಂದೀಶ್ವರ ಮೊದಲಾದಂತಹ ಗಣ ಸಮೂಹದೊಂದಿಗೆ ಬಂದ ಪುಷ್ಪಕ ವಿಮಾನದಲ್ಲಿ ಚೆನ್ನಯ್ಯನನ್ನು ಕುಳ್ಳಿರಿಸಿ ಚೋಳನನ್ನು ಬೀಳ್ಕೊಂಡು ನಿಮಿಷದಲ್ಲೇ ಕೈಲಾಸಕ್ಕೆ ತರುತ್ತಾನೆ ಪರಶಿವ. ನಂತರ ಶಿವನು ಗಿರಿಜೆಗೆ ಚೆನ್ನಯ್ಯನನ್ನು ತೋರಿಸಿ ಆತನಿಗೆ ಗಣಪದವಿಯನ್ನು ನೀಡುತ್ತಾನೆ. ಇದು ಉತ್ತರ ವಿದ್ಯಾರ್ಥಿಗಳೇ. ಇನ್ನು 5 ಅಂಕದ ಪ್ರಶ್ನೋತ್ತರ ಬರ್ತದೆ.
ಚೋಳ ರಾಜನು ಚೆನ್ನಯ್ಯನನ್ನು ಹುಡುಕಲು ಕಾರಣವೇನು ವಿವರಿಸಿ. ಇದು ಕೂಡ ಹಾಗೆ. ಇದು ನಾನು ಮೊದಲು ಏನು ಪ್ರಶ್ನೆಯನ್ನು ಪ್ರಶ್ನೆಗೆ ಉತ್ತರ ಹೇಳಿದ್ನೋ ಅದನ್ನೇ ನೀವು ಬರ್ಕೊಂಡ್ಬಿಡಿ. ಹಾಗೆ ಭಾವಸ್ವಾರಸ್ಯಕ್ಕೆ ಇದು ಬರ್ಬೋದು. ಕಂಡಯ್ಯ ಚೋಳ ನಿನಗೆನಿತು ಸೈರಣೆ ಇಲ್ಲ, ಉಂಡೆವಾ ಚೆನ್ನನೊಡನೆ ಯಮಗೆಂದು ಹಸಿವಿಲ್ಲ, ಓತು ಮಾದರ ಚೆನ್ನನೊಡನುಂಡೆವೆಲೆ ಚೋಳ, ಕೂತು ಮಾದರ ಚೆನ್ನನೊಡನೆ ಉಂಡೆವು ಎಲೆ ಚೋಳ, ಕೇಳು ಅಂಬಕಳದ ಸವಿಯನು ಅದನೇನೆಂದೆಪೆನು ಎಂದು ಇಲ್ಲಿ ಇದನ್ನು ಕೂಡ ಅಂದರೆ ಶಿವ ಚೋಳನ ಜೊತೆಯಲ್ಲಿ ಚೋಳನ ಎದುರಿಗೆ ಚೆನ್ನಯ್ಯನ ಗುಪ್ತ ಭಕ್ತಿಯನ್ನು ಹೇಳುವಂಥ ಪ್ರಸಂಗ ಈ ಭಾವದ ಸ್ವಾರಸ್ಯ. ಅಂದರೆ ಎಂದಿನ ಹಾಗೆ ಶಿವನು ಕರಿಕಾಲ ಚೋಳ ನೀಡಿದಂತಹ ಮೃಷ್ಟಾನ್ನ ಭೋಜನವನ್ನು ಸ್ವೀಕರಿಸ್ತಾ ಇದ್ದಾಗ ಆ ರಾಜ ಚೋಳ ರಾಜ ಅವನೇನು ಮಾಡ್ತಾನೆ, ತನ್ನನ್ನು ತಾನು ಕೊಂದುಕೊಳ್ಳಿಕ್ಕೆ ನೋಡ್ತಾನೆ. ಆಗ ಶಿವ ತಾನು ಚೆನ್ನಯ್ಯನೊಂದಿಗೆ ಈ ರೀತಿ ಊಟ ಮಾಡಿದೆ ಎಂದು ಹೇಳುವಂಥ ಸಂದರ್ಭದಲ್ಲಿ ಹೀಗೆ ಅದೇ ಅಂಬಲಿಯ ರುಚಿಯನ್ನು ವರ್ಣಿಸುವಂಥ ಸಂದರ್ಭ ಇದು ಪ್ರಸಂಗ. ಇನ್ನು ಎರಡನೇದು, ಮೇದಿನಿಗೆ ಬೀದಿಗರುವಾದುದು ಎನ್ನಯ ಭಕ್ತಿ, ಅದೇಕೆ ಹರಲೆಯನು ತಂದಿಕ್ಕಿತೀ ಭಕ್ತಿ, ಇನ್ನು ಇಳೆಯಳು ಇರೆನು ಎನ್ನುತ್ತ ಅತಿ ಭಾಷೆಯಂ ಮಾಡೆ, ಚೆನ್ನಯ್ಯನು ಇರದೆ ಅಲಗನ್ ಕಿತ್ತು ಕೊರಳೊಳು ಹೂಡೆ. ಅಂದರೆ ತನ್ನ ಗುಪ್ತ ಭಕ್ತಿ ಇಲ್ಲಿ ಶಿವನಿಂದಾಗಿ ಬಹಿರಂಗಗೊಂಡುದಕ್ಕೆ ಶಿವನ ಮೇಲೆ ಕೋಪಗೊಂಡಂತಹ ಒಂದು ಪ್ರಸಂಗವನ್ನು ನಾವಿಲ್ಲಿ ಕಾಣಬಹುದು. ಇದೇ ಭಾವಸ್ವಾರಸ್ಯ. ಅಂದರೆ ತಾನು ಈ ಲೋಕದಲ್ಲಿ ಬದುಕುವುದಿಲ್ಲ, ತನ್ನನ್ನು ತಾನು ಕೊಂದುಕೊಳ್ಳಲಿಕ್ಕೆ ಮುಂದಾಗುವಂಥ ಪ್ರಸಂಗ. ಇಲ್ಲಿ ಚೆನ್ನಯ್ಯನ ಗುಪ್ತ ಭಕ್ತಿಯ ಪಾರಮ್ಯ ಎದ್ದು ಕಾಣುವಂಥ ನಾವು ಗಮನಿಸಬಹುದು. ಇನ್ನು ಟಿಪ್ಪಣಿಯನ್ನು ನೋಡಿ, ಮಾದರ ಚೆನ್ನಯ್ಯನ ರಗಳೆ, ಇದು ಕೂಡ ಅದೇ ಕಥೆಯನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ಬರೆದು ಬಿಡಿ. ಒಂದು ಅಂಕದ ಪ್ರಶ್ನೆ, ಮಾದರ ಚೆನ್ನಯ್ಯನ ರಗಳೆಯ ಕರ್ತೃ ಯಾರು? ಉತ್ತರ Harihara. ಎರಡನೇ ಪ್ರಶ್ನೆ, ಮಾದರ ಚೆನ್ನಯ್ಯನ ರಗಳೆಯ ತಿರುಳು ಏನು? ಉತ್ತರ ಮಾದರ ಚೆನ್ನಯ್ಯ ತನ್ನ ಗುಪ್ತ ಭಕ್ತಿಯಿಂದ ಶಿವನನ್ನು ಮೆಚ್ಚಿಸಿ ಗಣ ಪದವಿಯನ್ನು ಪಡೆದದ್ದೇ ಈ ಒಂದು ಕಾವ್ಯದ ತಿರುಳು. ಶಿವಭಕ್ತಿಗೆ ತವರ್ಮನೆ ಎನಿಸಿದ ದೇಶ ಯಾವುದು? ಉತ್ತರ ಚೋಳ ದೇಶ. ನಾಲ್ಕನೇ ಪ್ರಶ್ನೆ, ಚೋಳ ದೇಶದಲ್ಲಿ ಭಕ್ತಿ ರಸದಂತೆ ಹರಿಯುತ್ತಿದ್ದವಳು ಯಾರು? ಉತ್ತರ ಕಾವೇರಿ. ಐದನೇ ಪ್ರಶ್ನೆ, ಚೋಳ ದೇಶವನ್ನು ಆಳುತ್ತಿದ್ದವನು ಯಾರು? ಉತ್ತರ ಕರಿಕಾಲ ಚೋಳ. ಆರನೇ ಪ್ರಶ್ನೆ, ಚೆನ್ನಯ್ಯನ ನಿತ್ಯ ವೃತ್ತಿ ಯಾವುದು? ಉತ್ತರ ಚೋಳನ ಕುದುರೆಗೆ ಹುಲ್ಲು ತರುವುದು. ಏಳನೇ ಪ್ರಶ್ನೆ, ಚೆನ್ನಯ್ಯನ ಭಕ್ತಿ ಎಂಥವುದು? ಉತ್ತರ ಗುಪ್ತ ಭಕ್ತಿ. ಎಂಟನೇ ಪ್ರಶ್ನೆ, ಚೆನ್ನಯ್ಯನ ಗುಪ್ತ ಭಕ್ತಿಯನ್ನು ಶಿವ ಬಯಲು ಮಾಡಿದ್ದು ಏಕೆ? ಉತ್ತರ ಚೆನ್ನಯ್ಯನನ್ನು ಲೋಕಕ್ಕೆ ಪ್ರಕಟಪಡಿಸಲು. ಒಂಬತ್ತನೇ ಪ್ರಶ್ನೆ, ಚೆನ್ನಯ್ಯನನ್ನು ಶಿವ ತೋರಿಸಿದ್ದು ಯಾರಿಗೆ? ಉತ್ತರ ಗಿರಿಜೆಗೆ. ಹತ್ತನೇ ಪ್ರಶ್ನೆ, ಶಿವ ಚೆನ್ನಯ್ಯನಿಗೆ ಇತ್ತ ಪದವಿ ಯಾವುದು? ಉತ್ತರ ಗಣ ಪದವಿ. ಸರಿ ವಿದ್ಯಾರ್ಥಿಗಳೇ, ನಾನು ಉಡುಪಿ ಜಿಲ್ಲೆಯಿಂದ Vasanthi Ambalpady ಅಂತ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಕನ್ನಡ BCom ಇರ್ಬೋದು, BBA ಇರ್ಬೋದು, BSc ಇರ್ಬೋದು, BA ಇರ್ಬೋದು, ಎಲ್ಲ ಪಾಠಗಳಿಗೆ, ಹಾಗೆ PUC ಎಲ್ಲ ಕನ್ನಡ ಪಠ್ಯ ಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಹೆಚ್ಚಿನೆಲ್ಲ ಪಾಠಗಳನ್ನು, ಪಾಠಗಳ ವಿವರಣೆಗಳನ್ನು, ಪ್ರಶ್ನೋತ್ತರಗಳನ್ನು ಹಾಕಿದ್ದೇನೆ, ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಹಾಕಿದ್ದೇನೆ. ಅಲ್ಲಿಗೂ ಕೂಡ ಭೇಟಿ ನೀಡಿ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.